KARNATAKA ರಾಜ್ಯ ಸಾವಿತ್ರಿಬಾಯಿ ಪುಲೆ ಶಿಕ್ಷಕಿಯರ ಸಂಘ ರಾಜ್ಯ ಘಟಕ ಧಾರವಾಡ, ಜಿಲ್ಲಾ ಘಟಕ MADHUGIRI, ತಾಲೂಕು ಘಟಕ KORATAGERE ಶಾಖೆಯಿಂದ ಮಹಿಳಾ ದಿನಾಚರಣೆಯ ಪ್ರಯುಕ್ತ ಸಂಘದ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳು TUMAKURU ಜಿಲ್ಲೆ ಮೈದಾಳದ ಬಳಿ ಇರುವ ಶ್ರೀ ಶಿವ ಆಶ್ರಮದ ಅನಾಥ ಮಕ್ಕಳಿಗೆ ಹಾಗೂ ವೃದ್ಧಾಶ್ರಮದಲ್ಲಿರುವ ವೃದ್ಧರಿಗೆ ಒಂದು ದಿನದ ಊಟದ ವ್ಯವಸ್ಥೆಯನ್ನು ಮಾಡಲಾಯಿತು. ಜಿಲ್ಲಾ ಅಧ್ಯಕ್ಷರಾದ ಶ್ರೀಮತಿ ರಾಧಮ್ಮರವರು ಮಾತನಾಡಿ, ಸಾವಿತ್ರಿಬಾಯಿ ಪುಲೆ ಶಿಕ್ಷಕಿಯರ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಹಾಗೂ ರಾಷ್ಟ್ರ ಅಧ್ಯಕ್ಷರಾದ ಡಾಕ್ಟರ್ ಲತಾ ಎಸ್ ಮುಳ್ಳೂರ ಅವರ ಶ್ರಮದಿಂದ ಸಂಘಟನೆ ಹೆಮ್ಮರವಾಗಿ ಬೆಳೆದಿದೆ. ಸಾವಿತ್ರಿಬಾಯಿ ಪುಲೆ ಅವರು ಶಿಕ್ಷಣಕ್ಕಾಗಿ ನೀಡಿದ ಮಹತ್ವವನ್ನು ಹಾಗೂ ತಾವು ಶಿಕ್ಷಣ ಪಡೆಯಲು ಅನುಭವಿಸಿದ ಕಷ್ಟ ಕಾರ್ಪಣ್ಯಗಳನ್ನು ವಿವರಿಸುತ್ತಾ ಎಲ್ಲ ಹೆಣ್ಣು ಮಕ್ಕಳು ಎಲ್ಲ ವೃತ್ತಿಗಳನ್ನು ನಿಭಾಯಿಸುವಂತಹ ಶಕ್ತಿ ಹೊಂದಿದ್ದಾರೆ ಎಂದು ತಿಳಿಸಿದರು.
ಹಾಗೆ ಈ ಕಡೆ ಬಾ ಮಚ್ಚಾ. ಆಂಟಿ, ಸ್ವಲ್ಪ ಸೈಡ್ ಬನ್ನಿ. ಅದು ಆಂಟಿ. ಇಲ್ಲ.
ಸ್ವಾಮಿಯವರು ಹೇಳಿದ್ರು ಏನಂತ, ನಮ್ಮ 5 ಬೆರಳುಗಳಲ್ಲೇ ಒಂದು ಶಕ್ತಿ ಇದೆ ಅಂತ ಅಂದ್ಬಿಟ್ಟು. ಹಾಗೆ ಪ್ರತಿಯೊಬ್ಬರಲ್ಲೂ ಶಕ್ತಿ ಇದೆ. ಅದರಲ್ಲಿ ಬಡವ ಬಲ್ಲಿದ ಅಂತಕ್ಕಂಥ ಭಾವನೆ ಇಲ್ಲವೇ ಇಲ್ಲ. ಅದನ್ನ ಮೊದಲು ನಾವು ತೆಗೆದಾಕ್ಬೇಕು. ಏ ನನ್ ಬಡವನಪ್ಪ, ನನ್ಗೆ ಯಾವುದೂ ಸಪೋರ್ಟ್ ಇಲ್ಲ. ಸಾವಿತ್ರಿಬಾಯಿ ಪುಲೆ ಅವ್ರಿಗೆ ಯಾವ ಸಪೋರ್ಟ್ ಇತ್ತು? ಯಾವುದೂ ಇರಲಿಲ್ಲ. ಅವ್ರು ಶಾಲೆಗೆ ಹೋಗ್ಬೇಕು ಅಂತಂದ್ರೆ ನಾವೊಂದ್ಸರಿ ವಿಡಿಯೋ ಮಾಡಿದ್ವಿ.